ತುಂಬ ಜನ ನಮಗೆ ಕಾಶ್ಮೀರದಲ್ಲಿ ಇದ್ರೂ ಕೂಡ ಕನ್ನಡದಲ್ಲೇ ಇದೆ, ಕರ್ನಾಟಕದಲ್ಲಿ ಇದ್ದೀವಿ ಅನ್ನೋ ಥರನೇ ಫೀಲಿಂಗ್ ಬರ್ತಾ ಇತ್ತು. ತುಂಬ ಜನ ಆಚೆ ಈಚೆ ಅಕ್ಕಪಕ್ಕ ನೋಡಿದಾಗ ಕನ್ನಡ ಮಾತಾಡ್ತಾ ಇದ್ರು. ನಾವು ಅದೇ ಹೇಳ್ತಾ ಇದ್ವಿ, ತುಂಬ ಟೂರಿಸಮ್ ಎಲ್ಲ ತುಂಬ ಇಂಪ್ರೂವ್ ಆಗಿದೆ, ತುಂಬ ಅಲ್ಲಿನ ಜನ ಕೂಡ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವರು ಅಂದರೆ ಆ್ಯಸ್ if like ನಾವು ನೆಕ್ಸ್ಟ್ ಡೇ ಹೀಗೆ ಹೋಗೋಕೆ ನಾವೆಲ್ಲ ಪ್ಯಾನಿಕ್ ಇದ್ದಾಗ ಹೇಳ್ತಾ ಇದ್ರು, ನೈ ಮೇಡಮ್ ಆಪ್ಕ ಹಮಾರಾ ಜಾನ್ they ದೇಂಗೆ ಲೇಕಿನ್ ಆಪ್ಕೋ ಕುಚ್ ನೈ ಹೋಗಾ ಅಂತಲೇ ತುಂಬ ಹೇಳ್ತಾ ಇದ್ರು.
ಆ್ಯಕ್ಚುಲಿ ಲೋಕಲೈಟ್ಸ್ ಏನು ವ್ಯತ್ಯಾಸ ಇರಲಿಲ್ಲ. ಅವರು ನಾವು ಶ್ರೀನಗರದಲ್ಲಿ ಏನು ಸ್ಟೇ ಮಾಡಿದ್ವಲ್ಲ, ನೆಕ್ಸ್ಟ್ ಡೇ ನಮ್ಗೆ ಪೆಹಲ್ಗಾಮ್ ಪ್ಲ್ಯಾನ್ ಇದ್ದಾಗ ಅವರು ಶ್ರೀನಗರ ನೀವು ಸುತ್ತಕೊಂಡು ಬರ್ಬೋದು ಅಂತ ಹೇಳಿದರು. ಬಟ್ ನಮಗೆ ಆ ಧೈರ್ಯ ಇರಲಿಲ್ಲ. ಅಲ್ಲಿ ಏನು ಪ್ಯಾನಿಕ್ ಆಗಿರಲಿಲ್ಲ ಅವರು, ಪರಿಸ್ಥಿತಿ ಚೆನ್ನಾಗೇ ಇತ್ತಲ್ಲಿ. ಬಟ್ ಏನಂದರೆ ಅವರಿಗೆ ಏನು ಹೆದರಿಕೆ ಅಂದರೆ ಟೂರಿಸಮಿಂದನೇ ಒಂದು ನೈಂಟಿ ಫೈವ್ ಪರ್ಸೆಂಟ್ ಅವ್ರ ಜೀವನ ನಡೀತಾ ಇರೋದು. ಇವಾಗ ಇದರಿಂದ ಎಲ್ಲ ಟೂರಿಸ್ಟ್ ಎಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಅದೇ ಅವರಿಗೆ ಭಯ. ಆ್ಯಕ್ಚುಲಿ ನಾವಿವಾಗ ನಮ್ಮ ವ್ಯಾನ್ ಡ್ರೈವರ್ ಹತ್ರ ಮಾತಾಡಿದ್ವಿ ಅಥವಾ ಅಲ್ಲಿರೋ ಹೋಟೆಲ್ ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ದು ಒಂದೇ, ಟೂರಿಸಮೇ ನಮಗೆಲ್ಲ, ಇವಾಗ ಅದು ನಮಗೆ ಪೆಟ್ಟು ಕೊಟ್ಟಿದೆ ಅಂಥೇಳಿ. ಸೊ ಯಾರೋ ಮಾಡಿದ ತಪ್ಪಿಗೆ ಅಲ್ಲಿನ ಲೋಕಲೈಟ್ಸು ಕಷ್ಟ ಅನುಭವಿಸ್ತಾರೆ. ಇನ್ನು ಹಾಗಾಗಬಾರ್ದು, ಅದು ತಪ್ಪು. ತುಂಬ ಭಯ ಆಗುತ್ತೆ, ಯಾಕಂದರೆ ನೆಕ್ಸ್ಟ್ ಡೇ ನಾವು ಹೋಗೋರಿದ್ವಿ ಅಲ್ಲಿ, ಅವ್ರ ಜಾಗದಲ್ಲಿ ನಾವು ಇರ್ತಾ ಇದ್ವೇನೋ ಅಂತ ಒಂದೊಂದು ಸಲ ಅನಿಸುತ್ತೆ. ಸೊ ತುಂಬ ಭಯ ಆಗುತ್ತೆ, ಈ ಥರದ್ದು ಆಗಬಾರ್ದು.